ಇದೀಗ ಎಲ್ಲ ಶ್ರೀಗಳು
ಈಗ ಗುರುಗಳಾದಿಯಾಗಿ ದೀಪವನ್ನ ಬೆಳಗಿಸೋದ್ರ ಮೂಲಕ AKGTV 360ಗೆ ಒಂದು ವರ್ಷದ ಸಂಭ್ರಮ. ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ ಬರಲಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪವನ್ನ ಬೆಳಗಿಸೋದು ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಪ್ರಗತಿಯೆಡೆಗೆ, ಸಮೃದ್ಧಿಯೆಡೆಗೆ, ಸಂತೋಷದೆಡೆಗೆ, ನಮ್ಮೆಲ್ಲರ ಒಂದು ಸಮಾಜದ ದ್ಯೋತಕ ಪ್ರಗತಿಯೆಡೆಗೆ ತಮ್ಮೆಲ್ಲರ ಚಪ್ಪಾಳೆ ಬರಲಿ ಸ್ನೇಹಿತರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಇಂದು AKGTV 360ಗೆ ಒಂದು ವರ್ಷದ ಸಂಭ್ರಮ.
ನಾಡು ಕಟ್ಟಿದ nadaprabhu ಕೆಂಪೇಗೌಡರ ಹಾದಿಯಲ್ಲಿ ಕೆಂಪೇಗೌಡರ ಆಳ್ವಿಕೆಯಲ್ಲಿ ಆದಂತಹ ಗುಡಿಗೋಪುರಗಳು, ಕೋಟೆ ಕೊತ್ತಲುಗಳು, ಕಲ್ಯಾಣಿಗಳು, ಗುಂಡುಗೋಪುರಗಳು ಸೇರಿದಂತೆ ಹಲವಾರು ಐತಿಹಾಸಿಕ ಸ್ಥಳಗಳನ್ನ ಸಮೀಕ್ಷೆ.
ಹರಿ ಓಂ. nadaprabhu, ಧರ್ಮಪ್ರಭು ಕೆಂಪೇಗೌಡರು ಕೇವಲ ಸಾಮಂತರಾಜರಾಗಿ ಉಳಿಲಿಲ್ಲ, ಒಂದು ದೊಡ್ಡ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದ್ರು. ಅದರ ಮಹಾರಾಜರಾಗಿ ದೇಶಕ್ಕೆ ಮಾದರಿ ಆಗುವಂತ ಆಡಳಿತವನ್ನು ಕೊಟ್ಟರು. ಹಾಗೆ ಕೆಂಪೇಗೌಡರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಣೆ ಮಾಡ್ತಾ ವೇದಿಕೆ ಮೇಲೆ ಉಪಸ್ಥಿತರಿರುವ ಸಿದ್ಧಲಿಂಗ ಮಹಾಸ್ವಾಮಿಗಳವರೇ, ಶ್ರೀ ಆನಂದ ಗುರೂಜಿಯವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಕೆಂಪೇಗೌಡರನ್ನ ಜಗತ್ತಿಗೆ ಪರಿಚಯಿಸಿದಂತ ಅಭಿನವ ಕೆಂಪೇಗೌಡ ಅಂತೇಳಿ ಅವರ ಅಭಿಮಾನಿಗಳಿಂದ ಕರೆಸಿಕೊಳ್ಳುವಂತ, ಯಾವಾಗ್ಲೂ ಕೆಂಪೇಗೌಡರನ್ನೇ ಧ್ಯಾನಿಸುವಂತ ಸನ್ಮಾನ್ಯ ಕೃಷ್ಣಪ್ಪನವರೇ, ಕೆಂಪೇಗೌಡರ ಇತಿಹಾಸವನ್ನ ಅತ್ಯಂತ ಅರ್ಥಪೂರ್ಣವಾಗಿ ವೈಭವಪೂರ್ಣವಾಗಿ ಜಗತ್ತಿಗೆ ತಮ್ಮ ಅಧ್ಯಯನದ ಮೂಲಕ ತಿಳಿಸಿಕೊಟ್ಟಂತ ಶೇಖ್ ಮಸ್ತಾನ್ ರವರೇ, ಅವರು ಕೆಂಪೇಗೌಡ ಅಧ್ಯಯನ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ರು. ನಮ್ಮ ಕೇಂದ್ರ ಒಕ್ಕಲಿಗರ ಸಂಘದ ಖಜಾಂಚಿಗಳಾದಂತ ಉಮಾಪತಿ ಶ್ರೀನಿವಾಸ್ ಗೌಡ್ರೆ, ಬಹಳಷ್ಟು ಜನ ವಿವಿಧ ಕ್ಷೇತ್ರಗಳಲ್ಲಿ ಧರ್ಮ ಅವರಿದ್ದಾರೆ, ಮೈಕೋ ನಾಗರಾಜ, ಸಂಜಯ್ ಗೌಡ್ರಿದ್ದಾರೆ. ಬಹಳ ಗಣ್ಯರು ಇವತ್ತು ಕರೆದಿರೋದೆಲ್ಲ ಬರೀ ಗಣ್ಯರೇ, ಎಲ್ಲ ಅವ್ರವ್ರ ಕ್ಷೇತ್ರದಲ್ಲಿ ಅವರವರೇ ಬಹಳ ದೊಡ್ಡ ಹೆಸರುಗಳನ್ನು ಮಾಡಿದಂತವ್ರನ್ನ ಕರೆದಿದ್ದಾರೆ ಕೃಷ್ಣಪ್ಪ. ಹಾಗಾಗಿ ಎಲ್ಲ ಕ್ಷೇತ್ರಗಳ ಗಣ್ಯಮಾನ್ಯರೇ, ಇದು ಅತ್ಯಂತ ವಿಶೇಷವಾದ ಸಂದರ್ಭ. ಕೃಷ್ಣಪ್ಪನವರು Magadi ನಗರದಲ್ಲಿ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ ಇಂಚಿನಿಂದ ನಾವು ಗಮನಿಸ್ತಾ ಹೋದ್ರೆ ಯಾರು ಕೂಡ ಕೆಂಪೇಗೌಡರನ್ನ ನೆನಪಿಸಿಕೊಳ್ಳುವಂತ ಕೆಲಸ ಮಾಡ್ಲೇ. ಆದ್ರೆ ಕೃಷ್ಣಪ್ಪನವರು ಕೆಂಪೇಗೌಡರ ಜಯಂತಿಯನ್ನ ಅಷ್ಟೇ ಮಾಡ್ಲಿಲ್ಲ, ನಿರೂಪಣೆ ಮಾಡಿದವರು ಹೇಳಿದ ರೀತಿನಲ್ಲಿ ಸಾವಿರಾರು ಶಸ್ತ್ರಚಿಕಿತ್ಸೆಯನ್ನ, ಐ ಕ್ಯಾಂಪ್ಗಳನ್ನ, ಹೆಲ್ತ್ ಕ್ಯಾಂಪ್ಗಳನ್ನ, ಬೇರೆ ಬೇರೆ ರೀತಿ ತರಬೇತಿ ಶಿಬಿರಗಳನ್ನ ಮಾಡೋದ್ರ ಮೂಲಕ ಹತ್ತಾರು ಸಾವಿರ ಜನಕ್ಕೆ ಬೇರೆ ಬೇರೆ ರೀತಿಯಾಗಿ ಬಹಳ ದೊಡ್ಡ ಸಹಕಾರವನ್ನ, ಬಹಳಷ್ಟು ಜನ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನ ಒದಗಿಸ್ಕೊಟ್ಟಿದ್ರು. Magadi ನಲ್ಲೂ ಕೂಡ ಅವ್ರ ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಏನ್ ಮಾಡಿದ್ರು ಕೂಡ ಬಹಳ ವಿಶೇಷ. ಟನ್ಗಟ್ಲೆ ಬೂಂದಿ ಮಾಡಿಸು, ಹತ್ತಾರು ಸಾವಿರ ಜನಕ್ಕೆ ಒಬ್ಬಟ್ಟು ಮಾಡಿಸುವಂಥದ್ದು, ಮತ್ತೆ ಬೇರೆ ಬೇರೆ ಊಟಗಳನ್ನ ಹಾಕ್ತಾರ ಅವರು. ಅಷ್ಟೆಲ್ಲ ಒಬ್ಬ ವ್ಯಕ್ತಿ ಒಬ್ಬ ಮಹಾರಾಜನ ಮೇಲಿರುವಂತ ಅಭಿಮಾನಕ್ಕಾಗಿ ಮಾಡ್ತಾರೆ ಹಾಗೆ ಅಂತ ಹೇಳಿದ್ರೆ ತುಂಬಾ ಆಶ್ಚರ್ಯ ತರುವಂತ ವಿಷಯ. ಕೆಂಪೇಗೌಡರ ಸಾಧನೆ ಬಹಳ ದೊಡ್ಡದಿದೆ. ಅವರನ್ನೇ ಯಾವತ್ತೂ ಸರ್ಕಾರ ಗುರುತಿಸ್ಬೇಕಾಗಿತ್ತು, ಆದ್ರೆ ಆ ಕೆಲಸವನ್ನು ಸರ್ಕಾರ ಮಾಡ್ಲಿಲ್ಲ. ಅದನ್ನ ಮನಗಂಡಂತ ಕೃಷ್ಣಪ್ಪನವರು ರಾಜ್ಯದಲ್ಲಿ ಬಹುಶಃ ಪ್ರಥಮ ಬಾರಿಗೆ ಕೆಂಪೇಗೌಡರ ಪುತ್ಥಳಿಯನ್ನ ಬಹಳ ಸವಾಲುಗಳೊಂದಿಗೆ, ಅಡ್ಡಿ ಆತಂಕಗಳೊಂದಿಗೆ Magadi ನಗರದಲ್ಲಿ ಪ್ರಾರಂಭ, ಅದನ್ನ ಪುತ್ಥಳಿಯನ್ನ ಅನಾವರಣ ಮಾಡೋದ್ರ ಮೂಲಕ ಅವರ ಕಾರ್ಯಕ್ರಮಗಳು ಪ್ರಾರಂಭ ಆಯಿತು. ಆ ನಂತರ ನಡೆದಿದ್ದೆಲ್ಲವೂ ಕೂಡ ಇತಿಹಾಸ. ಅವರನ್ನು ನೋಡಿಕೊಂಡು ನಾವು ಕೂಡ ಸರ್ಕಾರಗಳಿಗೆ ಒತ್ತಾಯ ಮಾಡೋದು, ಕೆಂಪೇಗೌಡರಿಗಾಗಿ ಏನ್ ಮಾಡಿದ್ರ ನೀವು? ಮೊದ್ಲೆಲ್ಲ ಈ ದೇಶಕ್ಕೆ ಡೆಲಿಗೇಟ್ಸ್ ಯಾರಾದ್ರೂ ಬರಬೇಕು ಹಾಗೆ ಅಂತ ಹೇಳಿದ್ರೆ ಡೆಲ್ಲಿಗೆ ಹೋಗಿ ಆ ನಂತರ ಅವ್ರು ನೋಡ್ಬೇಕು ಅಂದ್ರೆ ಬೆಂಗಳೂರಿಗೆ ಬರೋರು. ಈಗಿಲ್ಲ, ಬೆಂಗಳೂರಿಗೆ ಬಂದು ಡೆಲ್ಲಿಗೆ ಹೋಗಿ. ಯಾಕಂತ ಹೇಳಿದ್ರೆ ಕೆಂಪೇಗೌಡರು ದೂರದೃಷ್ಟಿ ಅಷ್ಟು ದೊಡ್ಡದಿದೆ. ಅವರು ಕೇವಲ ಒಂದು ನಗರವನ್ನ ಕಟ್ಟಲಿಲ್ಲ, ದಕ್ಷಿಣ ಭಾರತದ ಸುಭದ್ರತೆಗೆ ಬಹಳ ದೊಡ್ಡ ಅಡಿಪಾಯವನ್ನ ಹಾಕ್ತಂತ ಮಹನೀಯರು ಕೆಂಪೇಗೌಡರು. ಶೇಖ್ ಮಸ್ತಾನ್ ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಆಡಳಿತ ಈ ಭಾಗ ಅನಂತಪುರ ಗಡಿಯವರೆಗೂ ಇತ್ತು, ಈ ಕಡೆ ಚಿತ್ತೂರು ಜಿಲ್ಲೆವರೆಗೂ ಇತ್ತು, ಈ ಕಡೆ ಕೃಷ್ಣಗಿರಿ ಧರ್ಮಪುರಿ ಆ ಭಾಗದವರೆಗೂ ಹರಡಿತ್ತು, ಈ ಕಡೆ ಕೇರಳದ ಗಡಿ ಭಾಗದವರೆಗೂ ಹರಡಿತ್ತು. ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಅವರು ಸ್ಥಾಪನೆ ಮಾಡಿ, ಹಾಗಾಗಿ ಅವರ ಚಾನೆಲ್ ಮೂಲಕ AKG Abhinava Kempegowda channel ಪ್ರಾರಂಭ ಆಗಿ ಒಂದು ವರ್ಷ ಏನು ಆ ದೃಶ್ಯ ವೈಭವಗಳು. ಶಿವಗಂಗೆ ಇಷ್ಟು ಸುಂದರವಾಗಿದೆ, ಇಷ್ಟು ಭವ್ಯವಾಗಿದೆ ಅಂತೇಳಿ ನಮಗೆ ಗೊತ್ತೇ ಇರಲಿಲ್ಲ. ಹುತ್ರಿದುರ್ಗ ಬಹಳ ದೊಡ್ಡ ಪ್ರವಾಸಿ ಕೇಂದ್ರ ಮಾಡ್ಬೋದು ಅಂತ ಸ್ಥಳ, ಹುಲಿಯೂರು ದುರ್ಗ ಕೂಡ, ಸಾವನದುರ್ಗ ಕೂಡ. ಈಗ ಮತ್ತೆ ಆವತಿಗೆ ಹೋಗ್ತೀನಿ ಅಂತೇಳಿ ರಣಭೈರೇಗೌಡರ ಪರಿಚಯವನ್ನು ಮಾಡಿ, ಕೆಂಪೇಗೌಡರ ಇಡೀ ವಂಶ ತಮ್ಮನ್ನ ನಂಬಿದವರಿಗಾಗಿ ಬಹಳ ದೊಡ್ಡ ತ್ಯಾಗವನ್ನೇ ಮಾಡಿಕೊಂಡು ಅದರ ಫಲವಾಗಿ ಇವತ್ತು ನಾವೆಲ್ಲರೂ ಕೂಡ ನೆಮ್ಮದಿಯಾಗಿ ಉಸಿರಾಡ್ತಾ ಇದ್ದೀವಿ. ಅಂತ ಮಹನೀಯರನ್ನ ಜಗತ್ತಿಗೆ ಪರಿಚಯಿಸುವಂತ ಒಂದು ಪುಣ್ಯ ಕಾರ್ಯವನ್ನ ಕೃಷ್ಣಪ್ಪನವರು ಯಾವ ಸ್ವಾರ್ಥ ಇಲ್ಲದೆ, ಅದರಿಂದ ಯಾವುದೇ ಅಜೆಂಡಾಗಳಿಲ್ಲದೆ ಇವತ್ತು ಮಾಡಿದ್ರಿಂದಾಗಿ ಇವತ್ತು ಸರ್ಕಾರ ಅಧಿಕೃತವಾಗಿ Kempe Gowda ಜಯಂತಿಯನ್ನ ಆಚರಣೆ ಮಾಡ್ತು. ಕೆಂಪೇಗೌಡರ ಹೆಸರಿನಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡಿತು. ಕೆಂಪೇಗೌಡರ ಹೆಸರಿನಲ್ಲಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಪ್ರಾರಂಭ ಮಾಡಿತು. ನಾವೆಲ್ಲ ಕೇಳಿದ್ವು, ಬೆಂಗಳೂರನ್ನ ಕಟ್ಟಿದವರು ಕೆಂಪೇಗೌಡರು, ವಿಮಾನ ನಿಲ್ದಾಣಕ್ಕೆ ಅವರ ಹೆಸರು ನೀಡಬೇಕು. ಹಾಗೆ ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿ ಅಂತ ಹೇಳಿ ಮರುನಾಮಕರಣ ಮಾಡಿ. ಅಷ್ಟೇ ಅಲ್ಲದೆ ಹೇಳಿದ್ವಿ, ಅವರೊಂದು ದೊಡ್ಡ ಐಕಾನ್. ಮಹಾರಾಷ್ಟ್ರದಲ್ಲಿ ಶಿವಾಜಿ ಹೇಗೋ karnataka ದಲ್ಲಿ ಕೆಂಪೇಗೌಡರು. ಹಾಗಾಗಿ ಅವರ ಪುತ್ಥಳಿಯನ್ನ, ಬಹಳ ದೊಡ್ಡದಾದ ಪುತ್ಥಳಿಯನ್ನು ನೀವು ಸ್ಥಾಪನೆ ಮಾಡಬೇಕು ಹಾಗೆ ಅಂತ ಹೇಳಿದಾಗ ಕಳೆದ ಸರ್ಕಾರ ಕೆಂಪೇಗೌಡರ ವಿಮಾನ ನಿಲ್ದಾಣದಲ್ಲಿ ಬಹುದೊಡ್ಡದಾದ ಪುತ್ಥಳಿಯನ್ನ ಅನಾವರಣ ಮಾಡುತ್ತೆ. ಇದು ಬಹಳಷ್ಟು ಬೇಡಿಕೆಗಳು ಕೆಜಿಯಿಂದ PGಯವರೆಗೆ ಎಲ್ಲ ಪಠ್ಯಗಳಲ್ಲೂ ಕೂಡ ಅವರ ಪಾಠಗಳು ಬರಬೇಕು, ಅವರ ಚಿಂತನೆಗಳು, ತತ್ವ ಆದರ್ಶಗಳು, ಸಿದ್ಧಾಂತಗಳನ್ನ ನಮ್ಮ ಮುಂದಿನ ಪೀಳಿಗೆ ತಿಳ್ಕೊಳ್ಬೇಕು. ಹಾಗಾಗಿ ಪಠ್ಯದಲ್ಲಿ ಅವರ ಪಾಠಗಳನ್ನ ಇಡಿಯಾಗಿ ಅಂತ ಹೇಗೆ ಬಸವಣ್ಣವರ ಚಿತ್ರಪಟವನ್ನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ನೀವು ಹಾಕ್ತಾ ಇದ್ದೀರಿ, ಸ್ವಾಗತ ಮಾಡ್ತಾ ನಾಡು ಕಟ್ಟಿದಂತ ಕೆಂಪೇಗೌಡರ ಚಿತ್ರಪಟವನ್ನು ಕೂಡ ನೀವು ಹಾಕ್ಬೇಕು ಹಾಗೆ ಅಂತ ಹೇಳಿದ್ದು. ಬರೀ ನಮ್ಮ ಮೆಟ್ರೋ ಅಂತ ಯಾಕಂತೀರಿ, ನಮ್ಮ ಕೆಂಪೇಗೌಡ ಮೆಟ್ರೋ ಆಗಿ ಅಂತೇಳಿ ಹೇಳಿದ್ರೆ ನಮ್ ನಾಲ್ಗೆಯನ್ನು ಸವಿಯೋದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಅದನ್ನ ಮನಸ್ಸು ಮಾಡಿ ಕೆಂಪೇಗೌಡ ಮೆಟ್ರೋ ಆಗಿ ಅಂತೇಳಿ ಇಡಬೇಕು. ಈ ತರದ ಬಹಳಷ್ಟು ಬೇಡಿಕೆಗಳು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈಡೇರಿಸಿದ. ಇನ್ನುಳಿದಂತ ಈ ಕೆಲವು ಬೇಡಿಕೆಗಳನ್ನ ವಿಧಾನಸೌಧದ ಮುಂದೆ ಕೇಳಿದ್ವು ನಾವು. ಸುಂದರವಾದ ಅಶ್ವಾರೂಢ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಬಸವರಾಜ ಬೊಮ್ಮಾಯಿರವರು ಪಾಪ ಕೇಳದೆ 2 ತಿಂಗಳಲ್ಲೇ ಒಂದ್ ಕಡೆ ಬಸವಣ್ಣವರ ಮತ್ತು ಇನ್ನೊಂದು ಕಡೆ ಕೆಂಪೇಗೌಡರ ಅಶ್ವಾರೂಢ ಪ್ರತಿಮೆಯನ್ನ ಸ್ಥಾಪನೆ ಮಾಡುದು. ಇನ್ನುಳಿದಂತ ಬೇಡಿಕೆಗಳು ಕೂಡ ಬಹಳ ಬೇಗನೆ ಅವ್ರ ಹೆಸರಿನಲ್ಲಿ ಒಂದೊಳ್ಳೆ ಸ್ಕಿಲ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ ಯುವಕರಿಗಾಗಿ ಮಾಡಬೇಕು. ಈ ತರದ ಭಾವನೆಗಳು ಯಾಕೆ ವ್ಯಕ್ತ ಆಗ್ತವೆ ಹಾಗೆ ಅಂತ ಹೇಳಿದ್ರೆ, ನಮ್ಮನ್ನಾಳಿದಂತ ಮಹಾರಾಜರು ನಮಗಾಗಿ ತ್ಯಾಗವನ್ನು ಮಾಡಿದ್ರೆ, ಬಲಿದಾನವನ್ನು ಮಾಡಿದ್ರೆ, ಅವರನ್ನು ನಂಬಿದ ಪ್ರಜೆಗಳಿಗಾಗಿ ತಮ್ಮ ಬದುಕನ್ನ ಮುಡುಪಿಟ್ರೆ ಅವರನ್ನ ಈ ರೀತಿ ನೆನಪು ಮಾಡಿದ್ರು. ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಫೋಟೋ ಅಲ್ಲಿದೆ, ಅವ್ರನ್ನ ಯಾಕೆ ನಾವು ನೆನಪು ಮಾಡ್ತೀವಿ? karnataka ಕ್ಕೆ ಹೊಸ ದಿಕ್ಕನ್ನು ತೋರಿಸಿದಂತವ್ರು, ಅನೇಕ ಮೊದಲುಗಳಿಗೆ ಕಾರಣರಾದ. ಬೆಂಗಳೂರಿಗರು ನೀರು ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಕಾರಣ. ಕೆಂಪೇಗೌಡರು ಕಟ್ಟಿದಂತ ಕೆರೆ ಕಟ್ಟೆಗಳೇನಾದ್ರೂ ಇವತ್ತು ಬೆಂಗಳೂರನ್ನು ಉಳಿದಿದ್ರೆ ನಮಗೆ ಬೇರೆ ನೀರಿನ ಅವಶ್ಯಕತೆ ಇರ್ತಿರ್ಲಿಲ್ಲ. ಎಷ್ಟು ಗುಡಿ ಗೋಪುರಗಳನ್ನ ಅವರು ಕಟ್ಟಿದ್ರು, ಎಷ್ಟು ಮಠಗಳನ್ನ ಸ್ಥಾಪನೆ ಮಾಡಿದ್ರು, ಎಷ್ಟು ಗುರುಕುಲಗಳನ್ನ ಅವರು ನೂರಾರು ವರ್ಷಗಳಿಂದಲೇ ತಂದರು. ಆಗ ಒಂದು ಸರ್ಕಾರ ಯಾರು ನೆಲಗಂದಾಯವನ್ನು ಕಟ್ಟೋದಿಲ್ಲ ಭೂಮಿಗೆ ಅವರನ್ನ ಜೈಲಿಗೆ ಹಾಕ್ಬೇಕು. ಸುಮ್ಮನೆ ಇವರೆಲ್ಲ ಸಾಮಂತರಾಜರು, ಬಹಳ ಸಾಮಾನ್ಯ ಕುಟುಂಬದಿಂದ ಬಂದಂತವ್ರು ಕೆಂಪೇಗೌಡರು, ರಣಬೈರೇಗೌಡರು ಎಲ್ಲ. ಆಗ ಅವರು ಅಲ್ಲಿನ ಮಹಾರಾಜನಿಗೆ ಹೇಳ್ತಾರೆ, ನನ್ನ ಜನಗಳಿಗೆ ನನ್ನ ಪ್ರಜೆಗಳಿಗೆ ನೀನು ತೊಂದರೆ ಮಾಡಬಾರ್ದು, ಅವ್ರು ನೆಲಗಂದಾಯವನ್ನು ಕಟ್ಟೋದಿಲ್ಲ ಹಾಗೆ ಅಂತ ಹೇಳಿದ್ರೆ ನಾನ್ ಕಟ್ತೇನೆ, ನಾನು ಕಟ್ಲಿಕ್ಕೆ ಆಗೋದಿಲ್ಲ ಹಾಗೆ ಅಂತ ಹೇಳಿದ್ರೆ ನಾನು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಇದ್ದೀನಿ, ಆ ನೆಲಗಂದಾಯವನ್ನು ನನಗೆ ಪಾವತಿ ಮಾಡ್ಲಿಕ್ಕಾಗಿ, ಪಾವತಿ ಮಾಡಿದ್ಮೇಲೆ ನನ್ನ ಬಿಡು. ಈ ರೀತಿಯ ದೊಡ್ಡ ಹೃದಯ ವೈಶಾಲ್ಯತೆಯನ್ನ, ಹೋರಾಟದ ಮನೋಭಾವನೆಯನ್ನು ರೂಢಿಸ್ಕೊಂಡು ಜನಗಳಿಗಾಗಿಯೇ ಬದುಕ್ತಂತವ್ರು ಕೆಂಪೇಗೌಡ. ಹಾಗಾಗಿ ಅವರನ್ನ ನಾವು ಪ್ರಸ್ತುತಗೊಳಿಸುವಂತ, ಅವರನ್ನು ನೆನಪು ಮಾಡುವಂತ ಕೆಲಸವನ್ನ ಸರ್ಕಾರ ಯಾವಾಗ್ಲೂ ಮಾಡ್ಬೇಕು. ಆದ್ರೆ ಒಬ್ಬ ವ್ಯಕ್ತಿಯಾಗಿ ಕೃಷ್ಣಪ್ಪನವರು ಬಹುಶಃ ಕೋಟ್ಯಾಂತರ ರೂಪಾಯಿಗಳನ್ನ ತಮ್ಮ ಶ್ರಮದ ದುಡಿಮೆಯನ್ನ ಈ ಕೆಲಸಕ್ಕಾಗಿ ವಿನಿಯೋಗ ಮಾಡಿ ಇವತ್ತು ಕೆಂಪೇಗೌಡರನ್ನ ಜಗತ್ತಿಗೆ ತೋರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಕೃಷ್ಣಪ್ಪನವ್ರನ್ನ ಅಭಿನಂದಿಸ್ತೀವಿ. ಅದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಅವರೊಂದು ಚಾನಲ್ಲೇ ಮಾಡಿಬಿಟ್ರು. ಎಷ್ಟು ಅಂತ ನಾನು ಒಬ್ಬನೇ ಜನಗಳಿಗೆ ಹೇಳಕ್ಕಾಗ್ತದೆ, ಒಂದು ಮಾಧ್ಯಮವನ್ನೇ ಸೃಷ್ಟಿ ಮಾಡೋಣ ಹಾಗೆ ಅಂತೇಳಿ, ಅಭಿನವ ಕೆಂಪೇಗೌಡ ಹಾಗೆ ಅಂತೇಳಿ ಅದಕ್ಕೆ ಹೆಸರಿಟ್ಟು ಒಂದು ಚಾನಲ್ ಮಾಡಿ ಅದಿವತ್ತು 16,000 ಜನ, ಹೆಚ್ಚು ಕಮ್ಮಿ 1 ಲಕ್ಷ ಜನಕ್ಕೆ ರೀಚ್ ಆಗ್ತಾ ಇದೆ. ಸದಸ್ಯರಿರುವಂತ ಒಂದು ಚಾನೆಲ್ ಅನ್ನ ಮಾಡಿ ಒಂದೊಂದು ಕ್ಷೇತ್ರ ದರ್ಶನಕ್ಕಾಗಿನೇ ಅವರು ಲಕ್ಷಾಂತರ ರೂಪಗಳನ್ನ ವೆಚ್ಚ ಮಾಡಿ ನೋಡಿದ್ರೆ ಈಗ ಅದೆಲ್ಲ ತುಣುಕು ಮಾತು, ಅದು ವಿಸ್ತೃತ ರೂಪ ಬಂದ್ರೆ ಬಹಳ ಚೆನ್ನಾಗಿರುತ್ತೆ. ಅದನ್ನು ಮಾಡಿ ಇವತ್ತು ಜಗತ್ತಿಗೆ ಕೆಂಪೇಗೌಡರ ವ್ಯಕ್ತಿತ್ವವನ್ನ ಪರಿಚಯಿಸ್ತಾ ಇದ್ದಾರೆ. ಬೆಂಗಳೂರಿಗೆ ಬಂದ್ರೆ ಏನ್ ನೋಡೋದು ಅನ್ನುವಂತ ಪ್ರಶ್ನೆ ನಮ್ಗೆ ಆಗ್ತದೆ. ಸರ್ಕಾರಕ್ಕೆ ಸಲಹೆ ಕೊಟ್ವಿ ನಾವು, ಒಂದು ಹೆರಿಟೇಜ್ ಟೂರಿಸಂ ಮಾಡಿ. ಬೆಳಿಗ್ಗೆ ಹೊರಟ್ರೆ ರಾತ್ರಿ ಅಷ್ಟೊತ್ತಿಗೆ ಅವರು ಎಲ್ಲ ಕೋಟೆಗಳನ್ನ, Magadi ಕೋಟೆ, ಹುಲಿಯೂರುದುರ್ಗ ಕೋಟೆ, ಹುತ್ರಿದುರ್ಗ ಕೋಟೆ.
Kempegowda.